ವಿರಾಜಪೇಟೆ ಸಾರ್ವಜನಿಕ ಆಸ್ಪತ್ರೆಯನ್ನ 400 ಹಾಸಿಗೆಗಳ ಸಾಮರ್ಥ್ಯದ ಆಸ್ಪತ್ರೆಯನ್ನಾಗಿ ಮೇಲ್ದರ್ಜೆಗೆ ಏರಿಸುವ ಕುರಿತಂತೆ ಪ್ರಸಕ್ತ ಸಾಲಿನ ರಾಜ್ಯ ಬಜೆಟ್ನಲ್ಲಿ ಘೋಷಣೆಯಾಗಿರುವುದು ದಕ್ಷಿಣ ಕೊಡಗಿನ ಸಾವಿರಾರು ಕಾರ್ಮಿಕರು, ಗಿರಿಜನರು, ಬುಡಕಟ್ಟು ಸಮುದಾಯ ಸೇರಿದಂತೆ ಜನಸಾಮಾನ್ಯರಿಗೆ ಹತ್ತಿರದಲ್ಲಿಯೇ ಉತ್ತಮ ಆರೋಗ್ಯ ಸೇವೆ ಸಿಗುವಂತಾಗಲಿದೆ. ಜಿಲ್ಲಾ ಕೇಂದ್ರ ಮಡಿಕೇರಿಯ ಆಸ್ಪತ್ರೆಯನ್ನ ಹೊರತುಪಡಿಸಿದಲ್ಲಿ ವಿರಾಜಪೇಟೆಯ ಸರ್ಕಾರಿ ಆಸ್ಪತ್ರೆಯು ಜಿಲ್ಲೆಯಲ್ಲೇ ಎರಡನೇ ಅತಿದೊಡ್ಡ ಆಸ್ಪತ್ರೆಯಾಗಲಿದ್ದು, ಅತಿ ಶೀಘ್ರದಲ್ಲೇ ಜಿಲ್ಲಾಸ್ಪತ್ರೆಯಲ್ಲಿ ದೊರಕುವ ಎಲ್ಲಾ ವೈದ್ಯಕೀಯ ಸೇವೆಗಳು ಈ ಆಸ್ಪತ್ರೆಯಲ್ಲಿ ದೊರಕಲಿದೆ. ವಿರಾಜಪೇಟೆಯ ಸಾರ್ವಜನಿಕ ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಸಬೇಕೆಂಬ ಹಲವು ಕಾಲದ ಬೇಡಿಕೆಯು ಕ್ಷೇತ್ರ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎಎಸ್ ಪೊನ್ನಣ್ಣ ಅವರ ವಿಶೇಷ ಪ್ರಯತ್ನದಿಂದ ಸಾಕಾರಗೊಂಡಂತಾಗಿದೆ. ವಿರಾಜಪೇಟೆ ಆಸ್ಪತ್ರೆಗೆ ದಿನನಿತ್ಯ 500ರಿಂದ 600 ಮಂದಿ ಹೊರರೋಗಿಗಳು ಭೇಟಿ ನೀಡ್ತಾರೆ. ಆದರೆ ಈ ಸಂಖ್ಯೆಗೆ ಅನುಗುಣವಾಗಿ ಈ ಹಿಂದೆ ಇದ್ದಂತಹ 240 ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು ಸಾಲ್ತಾ ಇರಲಿಲ್ಲ. ದಕ್ಷಿಣ ಕೊಡಗಿನ ವಿರಾಜಪೇಟೆ, ಪೊನ್ನಂಪೇಟೆ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಡಿಗಳಿದ್ದು, ಗಿರಿಜನರು ಹಾಗೂ ಬುಡಕಟ್ಟು ಸಮುದಾಯಗಳ ಸಾವಿರಾರು ಮಂದಿ ಜೊತೆಗೆ ಕಾಫಿ ತೋಟ ಕಾರ್ಮಿಕರ ಸಂಖ್ಯೆಯು ಈ ಭಾಗದಲ್ಲಿ ಹೆಚ್ಚಾಗಿದ್ದು, ಇದರಿಂದಾಗಿ 240 ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಸೌಲಭ್ಯಗಳ ಕೊರತೆ ಕಾಡ್ತಾ ಇತ್ತು. ಇದರಿಂದಾಗಿ ರೋಗಿಗಳು ದೂರದ ನಗರಗಳಲ್ಲಿರುವ ಆಸ್ಪತ್ರೆಗಳನ್ನ ಅವಲಂಬಿಸುವಂತಹ ಅನಿವಾರ್ಯತೆ ಎದುರಾಗಿತ್ತು. ಆದರೀಗ ಸರ್ಕಾರ ವಿರಾಜಪೇಟೆ ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಸೋದಾಗಿ ಘೋಷಿಸಿರೋದ್ರಿಂದ ಈ ವ್ಯಾಪ್ತಿಯ ಜನರಿಗೆ ಭಾರೀ ಅನುಕೂಲವಾಗಲಿದೆ. ಸುಮಾರು 8 ಎಕರೆಯಷ್ಟು ಜಾಗ ಹೊಂದಿರುವ ವಿರಾಜಪೇಟೆ ಆಸ್ಪತ್ರೆಯಲ್ಲಿ ನೂತನ ಕಟ್ಟಡಗಳು ನಿರ್ಮಾಣಗೊಳ್ಳಲಿದ್ದು, ಜಿಲ್ಲಾಸ್ಪತ್ರೆಯಲ್ಲಿ ಸಿಗುವ ಬಹುತೇಕ ಆರೋಗ್ಯ ಸೇವೆಗಳು ವಿರಾಜಪೇಟೆಯಲ್ಲಿಯೇ ಲಭ್ಯವಾಗಲಿದ್ದು, ಸಾವಿರಾರು ಮಂದಿ ಇದರ ಅನುಕೂಲ ಪಡೆಯಲಿದ್ದಾರೆ.
ತುಂಬ ಚೆಂದ ನೋಡ್ತಾರೆ. ಮತ್ತು ಏನಾದರೆ ಕಾಲಿಗೆ ಸಮಸ್ಯೆ ಆದರೆ ಮಸಲ್ಸ್ ಹಿಡೀತದೆ, ಅದಕ್ಕೆಲ್ಲ ಇದು ಮಾಡ್ತಾರೆ, ಇಂಜೆಕ್ಷನ್ ಎಲ್ಲ ಕೊಡ್ತಾರೆ, ಚೆಂದ ನೋಡ್ತಾರೆ ಸರ್, ತೊಂದರೆ ಏನಿಲ್ಲ. ಪ್ರೈವೇಟಿಗಿಂತ ಇದರಲ್ಲಿ ಚೆನ್ನಾಗಿದೆ.
ನಾನು ಮಾಮೂಲು ಬರ್ತೀನಿ, ಬಂದು ಚೆನ್ನಾಗಿ ನೋಡ್ಕೊಳ್ತಾರೆ. ಡಾಕ್ಟ್ರು ಬಂದು ನಮ್ಮನ್ನು ಚೆಕ್ ಮಾಡಿ ಚೆನ್ನಾಗಿ ನಮಗೆ ರೆಸ್ಪಾನ್ಸ್ ಕೊಡ್ತಾರೆ. ಮತ್ತು ಇವರು ಎಲ್ಲ ಇಂಜೆಕ್ಷನ್ ಅದು ಎಲ್ಲ ಬೇಕಾದರೆ ಹೇಳ್ಕೊಡ್ತಾರೆ. ಯಾವ್ದು ಟ್ರೀಟ್ಮೆಂಟನ್ನು ಚೆನ್ನಾಗಿ ನನಗೆ ಮಾಡಿಕೊಡ್ತಾರೆ. ಹೌದು, ನರ್ಸುಗಳದ್ದು ಡಾಕ್ಟ್ರದ್ದು ಯಾವುದು ಒಂದು ಪ್ರಾಬ್ಲಮ್ ಇಲ್ಲ.
2 ವರ್ಷದಿಂದ ಎಲ್ಲರೂ ಚೆನ್ನಾಗಿ ನೋಡ್ತಾ ಇದ್ದಾರೆ. ಡಾಕ್ಟ್ರು ಬರ್ತಾರೆ, ಏನಾದರೆ ನಮಗೆ ಆಗಲಿಲ್ಲ ಅಂದರೆ ಅಷ್ಟು ಬೇಗ ಡಾಕ್ಟ್ರು ಬರ್ತಾರೆ. ಡಾಕ್ಟ್ರು ಬಂದುಬಿಟ್ಟು ಅಷ್ಟು ಬೇಗ ಟ್ರೀಟ್ ಮಾಡ್ತಾರೆ. ಮತ್ತು ಅಲ್ಲಿಂದ ಪ್ರೈವೇಟಿಗೂ ಇಲ್ಲಿಗೂ ತಗೊಂಡ್ರೆ ಇದು ಎಷ್ಟೋ ಒಳ್ಳೆಯ ಇದು. ಪ್ರೈವೇಟಲ್ಲಾದರೆ ನಮಗೆ ತುಂಬ ದುಡ್ಡು ಹಣ ಎಲ್ಲ ಖರ್ಚಾಗ್ತದೆ. ಇಲ್ಲಾಂದರೆ ನಮಗೇನು ಕೊಡಬೇಕಾಗಿಲ್ಲ, ಎಲ್ಲ ಫ್ರೀಯಾಗಿ ಮಾಡ್ತಾರೆ, ಚೆನ್ನಾಗಿ ನೋಡ್ತಾರೆ. ಇಲ್ಲಿರೋ ನರ್ಸ್ಗಳೆಲ್ಲ ಅಷ್ಟೇ, ಅಷ್ಟು ಚೆನ್ನಾಗಿ ನೋಡ್ತಾರೆ, ಅಷ್ಟು ಕ್ಲೀನಾಗಿ ಇಡ್ತಾರೆ.
ಭಾರತೀಯ ಸಾರ್ವಜನಿಕ ಆರೋಗ್ಯ ಮಾನದಂಡಗಳ ಪ್ರಕಾರ 400 ಬೆಡ್ಗಳ ಆಸ್ಪತ್ರೆ ಇಂತಿಷ್ಟೇ ವೈದ್ಯಕೀಯ ಸೇವೆಗಳನ್ನ ಒಳಗೊಂಡಿರಬೇಕು. ಅಲ್ಲಿ ತಜ್ಞ ವೈದ್ಯರ ಸಂಖ್ಯೆ, ವೈದ್ಯಕೀಯ ಸಿಬ್ಬಂದಿ, ರಕ್ತನಿಧಿ ಕೇಂದ್ರ, ಲ್ಯಾಬ್ ಸೇರಿ ಇತರ ಸೌಲಭ್ಯಗಳು ಹೀಗೆಯೇ ಇರಬೇಕೆಂಬ ಮಾನದಂಡವಿದೆ. ಅದರಂತೆ 400 ಬೆಡ್ಗಳ ಆಸ್ಪತ್ರೆ ಎಂದ್ರೆ ಅಲ್ಲಿ ಜಿಲ್ಲಾಸ್ಪತ್ರೆಯಲ್ಲಿ ಇರುವಷ್ಟೇ ಸೇವೆಗಳು ಲಭ್ಯವಿರ್ತದೆ. ಹೀಗಾಗಿ ವಿರಾಜಪೇಟೆ ಆಸ್ಪತ್ರೆ ಮೇಲ್ದರ್ಜೆಗೇರಿದ ಬಳಿಕ ಸದ್ಯ ಅಲ್ಲಿ ಲಭ್ಯವಿಲ್ಲದ ಹಲವು ಆರೋಗ್ಯ ಸೇವೆಗಳು ಹೊಸದಾಗಿ ಆರಂಭವಾಗೋದ್ರೊಂದಿಗೆ ವೈದ್ಯರು, ವೈದ್ಯಕೀಯ ಸಿಬ್ಬಂದಿ, ಇತರೆ ಆರೋಗ್ಯ ಸಿಬ್ಬಂದಿಯ ಸಂಖ್ಯೆಯೂ ಹೆಚ್ಚಾಗಲಿದೆ. ಈ ಕುರಿತು TV1ನೊಂದಿಗೆ ಮಾತನಾಡಿದ ವಿರಾಜಪೇಟೆ ಸಾರ್ವಜನಿಕ ಆಸ್ಪತ್ರೆಯ ಮುಖ್ಯ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ವಿಶ್ವನಾಥ್ ಸಿಂಪಿ ಅವರು, ತಾವು ಈ ಆಸ್ಪತ್ರೆಯಲ್ಲಿ ಕಳೆದ 10 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದು, ಜಿಲ್ಲಾ ಕೇಂದ್ರ ಮಡಿಕೇರಿಯ ಆಸ್ಪತ್ರೆಯನ್ನ ಹೊರತುಪಡಿಸಿದಲ್ಲೇ ವಿರಾಜಪೇಟೆಯ ಸರ್ಕಾರಿ ಆಸ್ಪತ್ರೆಯು ಜಿಲ್ಲೆಯಲ್ಲೇ ಎರಡನೇ ಅತಿದೊಡ್ಡ ಆಸ್ಪತ್ರೆಯಾಗಲಿದೆ. ಆಸ್ಪತ್ರೆಯ ಆರೋಗ್ಯ ರಕ್ಷಾ ಸಮಿತಿ ವತಿಯಿಂದ ಶಾಸಕ ಎಎಸ್ ಪೊನ್ನಣ್ಣ ಅವರಿಗೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಶಾಸಕರ ವಿಶೇಷ ಪ್ರಯತ್ನದ ಫಲವಾಗಿ ಈ ಹಿಂದೆ 240 ಹಾಸಿಗೆಗಳ ಸಾಮರ್ಥ್ಯವಿದ್ದ ಆಸ್ಪತ್ರೆಯನ್ನ 400 ಹಾಸಿಗೆಗಳ ಆಸ್ಪತ್ರೆಯನ್ನಾಗಿ ಮೇಲ್ದರ್ಜೆಗೇರಿಸುವಂತೆ ಬಜೆಟ್ನಲ್ಲಿ ಘೋಷಣೆಯಾಗಿದೆ. ವಿರಾಜಪೇಟೆಯ ಆಸ್ಪತ್ರೆಗೆ ಪ್ರತಿದಿನ 500ರಿಂದ 600 ಹೊರರೋಗಿಗಳು ಭೇಟಿ ನೀಡ್ತಾರೆ. ಹೀಗಾಗಿ 240 ಬೆಡ್ಗಳ ಆಸ್ಪತ್ರೆಯಲ್ಲಿನ ಸೇವೆಗಳು ಸಾಲ್ತಾ ಇರಲಿಲ್ಲ. 400 ಬೆಡ್ ಆಸ್ಪತ್ರೆ ಕಾರ್ಯಾರಂಭಿಸಿದ್ರೆ ಜಿಲ್ಲಾಸ್ಪತ್ರೆಯಲ್ಲಿ ಲಭ್ಯವಿರುವ ಬಹುತೇಕ ಸೇವೆಗಳು ಇಲ್ಲಿಯೂ ಲಭಿಸಲಿವೆ. ವೈದ್ಯಕೀಯ ತಜ್ಞರು, ಸಿಬ್ಬಂದಿಗಳ ಸಂಖ್ಯೆ ಹೆಚ್ಚುವುದರೊಂದಿಗೆ ಎಲ್ಲಾ ವೈದ್ಯಕೀಯ ಸೇವೆಗಳು ಇಲ್ಲೇ ದೊರಕುವುದರಿಂದ ಸ್ಥಳೀಯರು ವೈದ್ಯಕೀಯ ಸೇವೆಗಾಗಿ ದೂರದ ಪ್ರದೇಶಗಳಿಗೆ ತೆರಳೋದು ತಪ್ಪಿದಂತಾಗುವುದು ಎಂದರು.
ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಸಾರ್ವಜನಿಕ ಆಸ್ಪತ್ರೆ ವಿರಾಜಪೇಟೆ ಈಗ ಮಡಿಕೇರಿ ಬಿಟ್ಟರೆ ಇದು ಒಂದು ದೊಡ್ಡ ಆಸ್ಪತ್ರೆ. ಈ ಒಂದು ಆಸ್ಪತ್ರೆಯನ್ನು ಮೊದಲು ತಾಲೂಕು ಆಸ್ಪತ್ರೆ ಅಂತ ಗುರುತಿಸಿದ್ರು ಕೂಡ ಇದು ಒಂದು ಸಬ್ ಡಿವಿಷನಲ್ ಆಸ್ಪತ್ರೆ ಅಂತ ಮಾಡಿ 240 ಬೆಡ್ಡನ್ನು ಮಾಡಿದರು. ಈಗ ತಾಲೂಕು ಆಸ್ಪತ್ರೆ ಅಂದರೆ 100 ಬೆಡ್ ಇರುತ್ತೆ, ಇದನ್ನು 240 ಬೆಡ್ಡನ್ನು ಮಾಡಿದರು. ಆ 240 ಬೆಡ್ಡಿಗೆ ಆಗುವಂಥ ಒಂದು ಬಿಲ್ಡಿಂಗನ್ನು ಕೂಡ ನಾವು ನಮಗೆ ಏನು ಮೆಟರ್ನಿಟಿ ಎಲ್ಲ ಸೆಕ್ಷನ್ಸ್ ಇದ್ದರೆ 240 ಬೆಡ್ಗಳು ಆಗ್ತವೆ. ಈಗ ನಿಮಗೆ ಗೊತ್ತಿರೋ ಹಾಗೆ ಇಲ್ಲಿ ಸುಮಾರು ನಿಮಗೆ ಕುಟ್ಟ, ಶ್ರೀಮಂಗಲ, ಶೆಟ್ಟಿಗೆರೆ, ಸುಮಾರು ತಿತಿಮತಿ ಇವರಿಗೆಲ್ಲ ಅವಲಂಬಿತರಾಗಿರೋದು ಈ ಒಂದು ತಾಲೂಕು ಆಸ್ಪತ್ರೆಯಲ್ಲಿ. ಈ ಒಂದು ತಾಲೂಕು ಆಸ್ಪತ್ರೆಯಲ್ಲಿ ನಾನು ಸುಮಾರು 10 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಈ ಒಂದು ತಾಲೂಕು ಆಸ್ಪತ್ರೆಯಲ್ಲಿ ಗೊತ್ತಿರೋ ಹಾಗೆ ದಿನ ದಿನ 500ರಿಂದ 600 ಜನ ಹೊರರೋಗಿಗಳು ಬರ್ತಾರೆ. ಸುಮಾರು ಒಂದು ದಿವಸಕ್ಕೆ 20ರಿಂದ 30 ಜನ ಒಳರೋಗಿಗಳಾಗಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಈ ಒಂದು ಆಸ್ಪತ್ರೆಗೆ ನಮ್ಮ ಒಂದು Kodagu ಮಡಿಕೇರಿಯಲ್ಲಿ ಯಾವಾಗ ಕಾಲೇಜು ಆಯಿತೋ, ಮೆಡಿಕಲ್ ಕಾಲೇಜ್ ಆಯಿತೋ, ನಂತರ ನಮ್ಮ ಒಂದು ಆಸೆ ಏನಿತ್ತು, ನಿರೀಕ್ಷಣೆ ಏನಿತ್ತು ಅಂದರೆ, ನಮ್ಮ ಒಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಒಂದು ಅಡಿಯಲ್ಲಿ ಬರುವಂಥ ಆಸ್ಪತ್ರೆ ಮೆಡಿಕಲ್ ಎಜುಕೇಷನಿಗೆ ಹೋಯಿತು. ಈ ಮೆಡಿಕಲ್ ಎಜುಕೇಷನ್ ಹೋದ್ಮೇಲೆ ನಮಗೆ ಜಿಲ್ಲಾ ಆಸ್ಪತ್ರೆಯಿಂದ ನಾವು ವಂಚಿತರಾದ್ವಿ. ಆದ್ದರಿಂದ ನಾವೇನು ಮಾಡಿದ್ವಿ ಅಂದರೆ, ನಾನು ಬಂದ ಮೇಲೆ ಇದನ್ನ ಯಾಕೆ ಆ ಜಿಲ್ಲಾ ಆಸ್ಪತ್ರೆ ಮಾಡಬಾರ್ದು, ಸುಮಾರು ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿಬಿಟ್ಟು ಸುಮಾರು ನಮ್ಮ ಮಾನ್ಯ ಶಾಸಕರ ಹತ್ರ ನಾವು ಈ ಒಂದು ಆರೋಗ್ಯ ರಕ್ಷಾ ಸಮಿತಿಯ ಒಂದು ಮೀಟಿಂಗಲ್ಲಿ ಎಲ್ಲ ಸದಸ್ಯರು ಸೇರಿಕೊಂಡು ಇದು ಒಂದನ್ನು ನಾವು ಶಾಸಕರಾದ ಪೊನ್ನಣ್ಣವರಿಗೆ ಒಂದು ಮನವಿ ಮಾಡಿದ್ವಿ. ಅದಕ್ಕೆ ಕೂಡಲೇ ಸ್ಪಂದಿಸಿ ಅದಕ್ಕೆ ಏನೇನು ಬೇಕೋ ಎಲ್ಲ ಒಂದು ವರದಿಗಳನ್ನು ಸಿದ್ಧಪಡಿಸಿ ನನಗೆ ಕೊಡಿ ಅಂತ ಹೇಳಿದರು. ಅವರು ಹಗಲು ಇರುಳು ಕೂಡ ನಾವು ಅವರು ಕೂಡ ಪ್ರತಿಯೊಂದನ್ನು ವರದಿಗಳನ್ನು ತಯಾರು ಮಾಡಿಬಿಟ್ಟು ಬಜೆಟ್ ಇನ್ನೇನು ಒಂದು 15 ದಿವಸ ಇದ್ದಾಗ ನನಗೆ ರಾತ್ರಿ ಫೋನ್ ಮಾಡಿಬಿಟ್ಟು ಡೀಟೇಲ್ಸ್ ಕಳಿಸಿದಾಗ ನಾವು ಪ್ರತಿಯೊಂದನ್ನು ಕೂಡ ಅವರಿಗೆ ವರದಿಯನ್ನು ಕಳಿಸ್ಬಿಟ್ಟು ನಾವು ಹೇಳಿದ್ವಿ. ಮೊದಲು ಮಡಿಕೇರಿ ಆಸ್ಪತ್ರೆ 340 ಬೆಡ್ಡಿನ ಆಸ್ಪತ್ರೆ ಇತ್ತು, ಜಿಲ್ಲಾ ಆಸ್ಪತ್ರೆ ಅಂದಾಗ ಇದನ್ನು 400 ಆಸ್ಪತ್ರೆಗೆ ಮಾಡೋಣ ಅಂತ ಒಂದು ಪ್ರಪೋಸಲ್ ಬಜೆಟಲ್ಲಿ ನಾನು ಮಂಡಿಸಿ ಇದು ಮಾಡಿ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳಿಂದ ಅನುಮೋದನೆ ಪಡಿತೀನಿ ಅಂತ ಹೇಳಿದಾಗ ಅದನ್ನು ನಾವು ಈ ಬಜೆಟಲ್ಲಿ ಆಗೋದು ಸಂಶಯ ಅಂದ್ಕೊಂಡು ತಿಳ್ಕೊಂಡಿದ್ವಿ. ಆದರೆ ಪೊನ್ನಣ್ಣವರ ಒಂದು ನೇತೃತ್ವದಲ್ಲಿ ಈ ಒಂದು ಬಜೆಟಲ್ಲಿ ನಮಗೆ 400 ಬೆಡ್ಡಿನ ಆಸ್ಪತ್ರೆ ಆಗಿರೋದು ತುಂಬ ಸಂತೋಷದ ವಿಷಯ. ಎಸ್ಪೆಷಲಿ ಇಲ್ಲಿ ಸುತ್ತಮುತ್ತಲಿನ ಜನರಿಗೆ ತುಂಬ ಅನುಕೂಲ ಆಗುತ್ತೆ. ಆನಂತರ ನಾವು ಬರೀ ಆಸ್ಪತ್ರೆಯನ್ನು ಒಂದು 400 ಬೆಡ್ ಮಾಡಿದರೂ ಕೂಡ ಇಲ್ಲಿ ವೈದ್ಯರ ಸಿಬ್ಬಂದಿಗಳ ಸಂಖ್ಯೆಗಳು ಕೂಡ ಜಾಸ್ತಿ ಆಗುತ್ತೆ ಅದಕ್ಕೆ ತಕ್ಕಂತೆ. ಈಗ ಒಬ್ಬರೇ ಕೆಲಸ ಮಾಡೋದು 24/7 ಕೆಲಸ ಮಾಡೋದು ತುಂಬ ಕಷ್ಟ. ಯಾರಿಗೇ ಆಗಲಿ, ಯಾವುದೇ ವೈದ್ಯರಿಗಾಗಲಿ, ಅವ್ರಿಗೂ ಕೂಡ ಒಂದು ಮನೆ ಇರುತ್ತೆ, ಫ್ಯಾಮಿಲಿ ಇರುತ್ತೆ, ಮತ್ತು ಅವ್ರಿಗೂ ಕೂಡ ಒಂದು ವಿಶ್ರಾಂತಿ ಬೇಕಾಗುತ್ತೆ. ಆದ್ದರಿಂದ ಈ ಥರ ಒಂದು 4 ಜನ ಡಾಕ್ಟರ್ಗಳು ಬಂದುಬಿಟ್ರೆ ರೊಟೇಷನ್ ಮೇಲೆ 24 ಗಂಟೆ ಸತತ ಸೇವೆಯನ್ನು ಕೊಡ್ಬೋದು. ಮತ್ತು ಇಲ್ಲಿಂದ ರೋಗಿಗಳು ಮೈಸೂರಿಗೆ ಹೋಗೋದಾಗಲಿ, ಮಡಿಕೇರಿಗೆ ಹೋಗೋದಾಗಲಿ ಅಥವಾ ಮಂಗಳೂರಿಗೆ ಹೋಗೋದಾಗಲಿ ಅದನ್ನು ತಪ್ಪಿಸ್ಬೋದು. ಈ ಒಂದು 400 ಬೆಡ್ಡಿನ ಆಸ್ಪತ್ರೆ ಒಂದು ಇದಕ್ಕೊಂದು ನಾವು ಹಿಂದೆನೂ ಕೂಡ ಇದ್ರ ಬಗ್ಗೆ ಪ್ರಯತ್ನ ಪಟ್ಟಿದ್ವಿ, ಆದರೆ ಆಗಿರಲಿಲ್ಲ. ಈ ವರ್ಷ ಈ ಪೊನ್ನಣ್ಣವರ ನೇತೃತ್ವದಲ್ಲಿ ಈ ಒಂದು 400 ಬೆಡ್ಡಿನ ಆಸ್ಪತ್ರೆ ಬಜೆಟಲ್ಲಿ ಬಂದಿರೋದು ತುಂಬ ವಿಷಯ ಮತ್ತು ಇದಕ್ಕಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಪೋಸ್ಟ್ ಮಾರ್ಟಮ್ ಒಂದು ರೂಮ್ ಇತ್ತು, ಹಳೆಯದಿತ್ತು, ಸುಮಾರು 100-150 ವರ್ಷದ್ದು. ಅದು ಸುಮಾರು ವರ್ಷದಿಂದ ನಾವು ಬರೀತಾನೇ ಇದ್ವಿ, ನಮಗೆ ಪೋಸ್ಟ್ ಮಾರ್ಟಮ್ ರೂಮ್ ತುಂಬ ಶಿಥಿಲವಾಗಿದೆ, ಬೀಳೋ ಸ್ಟೇಜಲ್ಲಿದೆ, ಅದಕ್ಕೆ ದಯವಿಟ್ಟು ನಮಗೆ ಹೊಸದಾಗಿ ಮಾಡಿಕೊಡಿ ಅಂತೇಳಿ ಸುಮಾರು ನಾನು ಇದ್ದಾಗ ಸುಮಾರು ಪತ್ರ ವ್ಯವಹಾರಗಳು ಕೂಡ ಆದವು ಹಿಂದೆ ಒಂದು 5-6 ವರ್ಷದ ಹಿಂದೆ. ಬಟ್ ಅದಕ್ಕೆ ಯಾವುದೂ ಕೂಡ ನಮಗೆ ಸ್ಪಂದನೆ ಸಿಗಲಿಲ್ಲ. ಪೊನ್ನಣ್ಣ ಅವರು ಬಂದ ತಕ್ಷಣ, ಶಾಸಕರು ಬಂದ ತಕ್ಷಣ ಶಾಸಕರ ಗಮನಕ್ಕೆ ತಂದು ಈ ಥರ ತೊಂದರೆ ಇದೆ ಈ ಥರ ಅಂದಾಗ ಕೂಡಲೇ ಅವ್ರು ಏನು ಮಾಡಿದರು ಅಂದರೆ, ಅವರು KHSTP ಒಂದು ಇಂಜಿನಿಯರ್ ವಿಭಾಗಕ್ಕೆ ಇದು ಮಾಡಿಬಿಟ್ಟು ನಮಗೆ ಸುಮಾರು ಆಸ್ಪತ್ರೆ ಒಂದು ಅಭಿವೃದ್ಧಿಗೆ 2 ಕೋಟಿ 10 ಲಕ್ಷ ರೂಪಾಯಿನ ಒಂದು ಬಜೆಟ್ ಮಂಜೂರು ಆಗಿ ಆಗಲೇ ಕೆಲಸ ನಡೀತಾ ಇದೆ, ಕಾಮಗಾರಿ ನಡೀತಾ ಇದೆ. ಅದರಲ್ಲಿ ಈಗಾಗಲೇ ನೀವು ನೋಡ್ತಿರ್ಬೋದು, ಅಲ್ಲಿ ಪೋಸ್ಟ್ ಮಾರ್ಟಮ್ ರೂಮ್ ಆಗಲೇ ಪಿಲ್ಲರ್ ಎಬ್ಬಿಸಿದ್ದಾರೆ, ಆಲ್ರೆಡಿ ಸ್ಟಾರ್ಟ್ ಆಗಿದೆ.
ವಿರಾಜಪೇಟೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸದ್ಯ ಒಟ್ಟು 11 ಮಂದಿ ತಜ್ಞ ವೈದ್ಯರಿದ್ದಾರೆ. 400 ಹಾಸಿಗೆಗಳ ಆಸ್ಪತ್ರೆಯಾಗಿ ಮೇಲ್ದರ್ಜೆಗೇರೋದ್ರಿಂದ ಸ್ಕ್ಯಾನಿಂಗ್ ಸೇವೆ, ಹೃದ್ರೋಗ ಘಟಕ, ರಕ್ತನಿಧಿ ಕೇಂದ್ರ, ಐಸಿಯು ಘಟಕ, ಡಯಾಲಿಸಿಸ್ ಘಟಕ ಮೇಲ್ದರ್ಜೆಗೇರಲಿವೆ. ಆಸ್ಪತ್ರೆಯ ಸಿಬ್ಬಂದಿ ಸಂಖ್ಯೆ ಹೆಚ್ಚಳವಾಗಲಿದೆ. ವೈದ್ಯಕೀಯ 58 ಸಿಬ್ಬಂದಿಗಳು, ನರ್ಸ್ ಮತ್ತು ಪ್ಯಾರಾಮೆಡಿಕಲ್ 261 ಸಿಬ್ಬಂದಿಗಳು, ವೈದ್ಯಕೀಯ ಇತರೆ ಒಟ್ಟು ಸಿಬ್ಬಂದಿ 319. ಆಡಳಿತಾಧಿಕಾರಿ ಸಂಖ್ಯೆ 26ಕ್ಕೆ ಏರಿಕೆಯಾಗಲಿದ್ದು, ಮುಂದೆ ಖಾಯಂ ವೈದ್ಯರ ಲಭ್ಯತೆ ಇರಲಿದೆ. ಅಲ್ಲದೆ ವಿರಾಜಪೇಟೆ ಮೈಸೂರಿಗೆ ಹತ್ತಿರವಾಗೋದ್ರಿಂದ ಜಿಲ್ಲೆಯ ಬೇರೆಡೆಯಂತೆ ವೈದ್ಯರು ಬರಲು ಹಿಂಜರಿಯುವ ಪರಿಸ್ಥಿತಿ ಕಡಿಮೆ ಇದ್ದು, ಹೆಚ್ಚಿನ ತಜ್ಞ ವೈದ್ಯರು ಆಸ್ಪತ್ರೆಯಲ್ಲಿ ಲಭ್ಯವಾಗಲಿದ್ದಾರೆ. ಆಯುಷ್ ಇಲಾಖೆಯಿಂದ ಕೊಡಮಾಡುವ ರಾಜ್ಯಮಟ್ಟದ ಪ್ರಶಸ್ತಿಗೆ ವಿರಾಜಪೇಟೆ ಸಾರ್ವಜನಿಕ ಆಸ್ಪತ್ರೆಯು ಈಗಾಗಲೇ ಭಾಜನವಾಗಿದೆ ಎಂದು ಆಸ್ಪತ್ರೆಯ ಮುಖ್ಯ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ವಿಶ್ವನಾಥ್ ಸಿಂಪಿ ಅವರು ಹರ್ಷ ವ್ಯಕ್ತಪಡಿಸಿದರು.
ಒಂದು ಇದರೊಳಗೆ ಯಾವುದಂದರೆ ಆಯುಷ್ಮಾನ್ ಭಾರತ್ ಇದರೊಳಗೆ ನಮಗೆ ಒಂದು ಎಕ್ಸಾಂಪ್ಲರಿ ಅವಾರ್ಡ್ ಬಂದಿದೆ ನಮಗೆ. ನಮ್ಮ ತಾಲೂಕು ಒಳ್ಳೆ ಕೆಲಸ ಮಾಡಿದೆ ಅಂತೇಳಿ ಆ ಎಕ್ಸಾಂಪ್ಲರಿ ಅವಾರ್ಡ್ ಸರ್ಟಿಫಿಕೇಟು ಕೂಡ ನಮ್ಮ ಹತ್ರ ಇದೆ. ಎಕ್ಸಾಂಪ್ಲರಿ ಅವಾರ್ಡ್ದು ಇದು ಸರ್ಟಿಫಿಕೇಟ್ ಬಂದಿದೆ. ಮತ್ತು ಎಲ್ಲ ಒಂದು ವೈದ್ಯರ ಶ್ರಮದಿಂದ ಮತ್ತು ಸಿಬ್ಬಂದಿಗಳ ಶ್ರಮದಿಂದ.
ವಿರಾಜಪೇಟೆ ಆಸ್ಪತ್ರೆಯು ಉತ್ತಮ ವೈದ್ಯಕೀಯ ಸೇವೆ, ಸ್ವಚ್ಛತೆ ಕಾಪಾಡಿಕೊಂಡು ಮಾದರಿಯಾಗಿದೆ. ಆಸ್ಪತ್ರೆಯ ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರು ಆಗಾಗ್ಗೆ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸೋದು ಹೆಗ್ಗಳಿಕೆಯಾಗಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. TV1 news cameraman Mohan ಜೊತೆ HS Prasad, Madikeri.